ಈ ಪಾರಂಪರಿಕ ವೈದ್ಯ ಪರಿಷತ್ತು ಸುಮಾರು 25 ವರ್ಷಗಳ ಹಿಂದೆ ಸ್ಥಾಪನೆ ಮಾಡುವಂತಹ ಒಂದು ಸಂಸ್ಥಾಪಕರ ಐವರ ಒಂದು ಕನಸಿನ ಕೂಸು ಈ ಪಾರಂಪರಿಕ ವೈದ್ಯ ಪರಿಷತ್ತು. ನಾನು ಡಾಕ್ಟರ್ ಸತ್ಯನಾರಾಯಣ್ ಭಟ್, ನಮ್ಮ ಹಾಗೇನೆ ಶ್ರೀ GN Srikantaiah, ಬಹಳ ಹಿರಿಯ ಅರಣ್ಯಾಧಿಕಾರಿ, ಆನಂತರ ಹರಿರಾಮಮೂರ್ತಿ ಅನ್ನುವಂಥ ಸಮಾನ ಮನಸ್ಕ, ಜನಪದ ವೈದ್ಯ, ಪಾರಂಪರಿಕ ವೈದ್ಯದ ಬಗ್ಗೆ ತುಂಬ ಆಸಕ್ತಿ ಇರುವಂಥವರು ಶ್ರೀ ಹರಿರಾಮಮೂರ್ತಿ. ಹಾಗೇನೆ ಇನ್ನೊಬ್ಬರು ಉಪೇಂದ್ರ ಶೆಣೈ, ಹಾಗೇನೆ ಇನ್ನೊಬ್ಬರು ನೀರಜಾಕ್ಷಿ. ಈ 5 ಜನ ಸಮಾನ ಮನಸ್ಕರು ಸೇರಿ ಈ ಒಂದು ಪಾರಂಪರಿಕ ವೈದ್ಯ ಪರಿಷತ್ತು ಕರ್ನಾಟಕ ಹುಟ್ಟುಹಾಕೋದಕ್ಕೆ 25 ವರ್ಷದ ಹಿಂದೆ ಸಾಧ್ಯ ಆಯಿತು. ಇವತ್ತು ಈ ಪರಿಷತ್ತು ಸ್ವಂತ ಕಾಲುಗಳಲ್ಲಿ ನಿಂತು ಈ ರೀತಿಯ ಮಠಮಾನ್ಯಗಳ ಮೂಲಕ ತಮ್ಮ ಗುರಿ ಮತ್ತು ಗುರುಗಳ ಅನುಗ್ರಹದೊಂದಿಗೆ ಜನಸಾಮಾನ್ಯರ ಆರೋಗ್ಯ ಸೇವೆಗಳನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಬಹಳ ದೊಡ್ಡ ಘಟಕವಾಗಿ ಬೆಳೀತಾ ಇದೆ. ತುಂಬ ಸಂತೋಷ ತಂದಿದೆ. 1000 ವರ್ಷದ ಹಿಂದಿನ ಇತಿಹಾಸ ತೆಗೆದಾಗ 84 ರಸಸಿದ್ಧರನ್ನು ನಾವು ಗುರುತಿಸ್ತೇವೆ. ತಮಿಳುನಾಡಿಂದ ಹಿಡಿದು ಗೋರಖನಾಥದ ವರೆಗೆ ಇದ್ದಂಥ ನಾಥ ಪರಂಪರೆ, ಸಿದ್ಧ ಪರಂಪರೆ ಈ ನೆಲದ ಮಣ್ಣಿನ ಒಂದು ದೊಡ್ಡ ಫಲ. ಹಾಗೆಯೇ ಭಕ್ತಿ, ಅನುಭವ, ಅನುಭಾವ ಎಲ್ಲವನ್ನೂ ಅವರು ಸಮದೂಗಿಸಿ ಆರೋಗ್ಯಯುತ ಬದುಕನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ನಾಥ ಪರಂಪರೆ ಇಡೀ ಸಮಾಜಕ್ಕೆ ಮುಡಿಪಾಗಿದ್ದದ್ದು. ಅದೇ ರೀತಿಯ ಒಂದು ಉತ್ತಮವಾದಂಥ ಪಾರಂಪರಿಕ ವೈದ್ಯ ಪರಿಷತ್ತು ಕೂಡ ನಮ್ಮ ಈ ಒಂದು ಗುರಿಯನ್ನು ಇಟ್ಕೊಂಡು ಮುಂದಕ್ಕೆ ನಡೀತಾ ಇದೆ. ಭದ್ರವಾಗಿ ಜನರ ಮನಸ್ಸಿಗೆ ಹಳ್ಳಿಗಾಡಿನ ವೈದ್ಯರು ತುಂಬ ಉಪಕಾರಿ ಸ್ವಭಾವದಿಂದ ಕೆಲವೊಂದು ಸರಿ ನಿಃಶುಲ್ಕವಾಗಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಇದು ತುಂಬ ಖುಷಿ ಕೊಡುವಂಥ ವಿಚಾರ.